Trump ಮುಂದಿನ ಗುರಿ ಇರಾನ್ ಅನ್ನೋದಾದ್ರೆ ಈ ಮೂಲಕ ಅವರು ಜಗತ್ತನ್ನ ಮತ್ತೊಂದು ಮಹಾಯುದ್ಧಕ್ಕೆ ತಳ್ತಾ ಇದ್ದಾರಾ? ಅಂಥ ಧೈರ್ಯ ಮಾಡಬೇಡಿ ಅಂತ ಇರಾನ್ ದಿಟ್ಟ ಪ್ರತಿಕ್ರಿಯೆ ಕೊಟ್ಟಿರೋದು ಅಮೆರಿಕಕ್ಕೆ ಸ್ಪಷ್ಟ ಎಚ್ಚರಿಕೆನ. ಅಮೆರಿಕದ ವಿದೇಶಾಂಗ ನೀತಿಯ ಹಿಂದೆ ತೈಲಾನೇ ಪ್ರಮುಖ ಆಗ್ತಾ ಇದ್ರೆ ಅದು ವಸಾಹತುಶಾಹಿ ಲೂಟಿಗಿಂತ ಹೇಗೆ ವಿಭಿನ್ನ? ವೆನೆಜುವೆಲಾದ ಮೇಲೆ ದಾಳಿ, ಇರಾನ್ ಮೇಲಿನ ಒತ್ತಡ, ಚೀನಾದ ಬೆಳೀತಾ ಇರುವಂತಹ ಪ್ರಭಾವದ ವಿರುದ್ಧದ ಅಮೆರಿಕದ ಯುದ್ಧನ ಟ್ರಂಪ್ ತನ್ನನ್ನ ತಾನು ದೋಷಮುಕ್ತಗೊಳಿಸೋದಕ್ಕೆ ಇಡೀ ಜಗತ್ತನ್ನ ಅಸ್ಥಿರಗೊಳಿಸ್ತಾ ಇದ್ದಾರಾ ಮತ್ತೆ ಜಾಗತಿಕ ಸಂಘರ್ಷವನ್ನ ವೈಯಕ್ತಿಕ ಲಾಭಕ್ಕಾಗಿ ಬಳಸ್ತಾ ಇದ್ದಾರಾ? ಟ್ರಂಪ್ ಜಗತ್ತನ್ನ ಮೂರನೇ ಮಹಾಯುದ್ಧದತ್ತ ತಳ್ತಾ ಇರೋ ಹಾಗೆ ಕಾಣ್ತಾ ಇದೆ. ಈಗ ಅವರು ಪದೇ ಪದೇ ಚೀನಾದ ತಾಳ್ಮೆಯನ್ನ ಪರೀಕ್ಷಿಸ್ತಾ ಇದ್ದಾರೆ. ತಮ್ಮ ಮುಂದಿನ ಗುರಿ ಇರಾನ್ ಅಂತ ಅವರು ಸ್ಪಷ್ಟವಾಗಿನೇ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಇರಾನ್ ಅಂತ ಧೈರ್ಯವನ್ನ ಮಾಡಬೇಡಿ ಅಂತ ಬಹಳ ದಿಟ್ಟತನದಿಂದಲೇ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ಈಗ ಸ್ಪಷ್ಟವಾಗಿರೋ ಹಾಗೆ ಇಡೀ ಆಟದ ಹಿಂದೆ ಇರೋದು ತೈಲದ ವಿಷಯ. ಅದಕ್ಕಾಗಿನೇ ವೆನೆಜುವೆಲಾ ಮೇಲೆ ದಾಳಿ ಮಾಡಲಾಯಿತು, ಅದರ ಅಧ್ಯಕ್ಷ ಮತ್ತೆ ಅವರ ಪತ್ನಿಯನ್ನ ಬಂಧಿಸಲಾಯಿತು, ನಿಂದಿಸಲಾಯಿತು ಮತ್ತೆ ಅವರನ್ನ ಅವಮಾನಿಸಲಾಯಿತು. ಇದೆಲ್ಲವೂ ತೈಲದ ಕಾರಣಕ್ಕಾಗಿ ನಡೀತಾ ಇದೆ. ಬಿಬಿಸಿ ಪ್ರಕಾರ ವೆನೆಜುವೆಲಾ ಅಮೆರಿಕಕ್ಕೆ ಐದು ಕೋಟಿ ಬ್ಯಾರೆಲ್ ತೈಲವನ್ನ ಪೂರೈಸುತ್ತೆ ಮತ್ತೆ ಅದರ ಮಾರಾಟದಿಂದ ಬರುವಂತಹ ಆದಾಯವನ್ನ ನಾನ್ ನಿಯಂತ್ರಿಸ್ತೀನಿ ಅಂತ ಟ್ರಂಪ್ ಹೇಳ್ತಾ ಇದ್ದಾರೆ. ತೈಲದ ಮೇಲೆ ಕಣ್ಣಿಟ್ಟಿರುವಂತಹ ಟ್ರಂಪ್ ಒಂದು ದೇಶವನ್ನ ವಿನಾಶಕ್ಕೆ ತಳ್ಳಿದ್ದಾರೆ. ಈಗ ಬರ್ತಾ ಇರುವಂತಹ ಸುದ್ದಿಗಳನ್ನ ಗಮನಿಸ್ತಾ ಇದ್ರೆ ಟ್ರಂಪ್ ವೆನೆಜುವೆಲಾದ ನಂತರ ಗ್ರೀನ್ಲ್ಯಾಂಡ್, ಇರಾನ್ ಮತ್ತೆ ಕ್ಯೂಬಾ ಅನ್ನ ಹೊರತುಪಡಿಸಿ ಬೇರೆ ಯಾವ ದೇಶದ ಮೇಲೆ ಕಣ್ಣಿಟ್ಟಿದ್ದಾರೆ ಅನ್ನುವಂಥ ಆತಂಕ ಹೆಚ್ಚಾಗ್ತಾ ಇದೆ. ಈಗಾಗಲೇ ತಿಳಿದಿರೋ ಹಾಗೆ ಇರಾನ್ನಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳು ನಡೀತಾ ಇವೆ. ಜನರು ವಿವಿಧ ವಿಷಯಗಳ ಬಗ್ಗೆ ಬೀದಿಗಿಳಿದಿದ್ದಾರೆ. ಈ ಅವಕಾಶವನ್ನ ಟ್ರಂಪ್ ತನಗೆ ಬೇಕಾದ ಹಾಗೆ ಬಳಸ್ಕೊಳ್ಳುವಂಥ ದಾರಿಯನ್ನ ಹುಡುಕ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಹಾಗಾಗಿನೇ ಅವರು ನಿರಂತರವಾಗಿ ಇರಾನ್ಗೆ ಬೆದರಿಕೆಯನ್ನು ಹಾಕ್ತಾ ಇದ್ದಾರೆ. ಆದ್ರೆ ಇರಾನ್ ಅಂಥ ಧೈರ್ಯ ಮಾಡಬೇಡಿ ಅಂತ ದಿಟ್ಟತನದ ಪ್ರತ್ಯುತ್ತರವನ್ನ ನೀಡಿದೆ. ಇರಾನ್ ಸರ್ಕಾರ ಈಗ ಬೃಹತ್ ಪ್ರತಿಭಟನೆಗಳನ್ನ ಎದುರಿಸ್ತಾ ಇದೆ ಮತ್ತೆ ಪ್ರತಿಭಟನಾಕಾರರಲ್ಲಿ ಹೆಚ್ಚಿನವರನ್ನ ಕೊಲ್ಲಲಾಗಿದೆ. ಅಲ್ಲಿನ ಅಧಿಕಾರಿಗಳು ಕಠಿಣ ಶಿಕ್ಷೆಯನ್ನ ಎದುರಿಸಬೇಕಾಗತ್ತೆ ಅಂತ ಟ್ರಂಪ್ ಎಚ್ಚರಿಸಿದ್ದಾರೆ. ನಾವು ಇದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀವಿ. ಅವರು ಹಿಂದಿನ ಹಾಗೆ ಜನರನ್ನ ಕೊಲ್ಲೋದಿಕ್ ಪ್ರಾರಂಭ ಮಾಡಿದ್ರೆ ಅಮೆರಿಕ ಕಠಿಣವಾಗಿ ಪ್ರತಿಕ್ರಿಯೆಯನ್ನ ನೀಡುತ್ತೆ ಅಂತ ಅವರು ಏರ್ ಫೋರ್ಸ್ ಒನ್ ನಲ್ಲಿ ವರದಿಗಾರರ ಜೊತೆಗೆ ಮಾತಾಡ್ತಾ ಹೇಳಿದ್ದಾರೆ.
In Iran, you said we were locked and loaded, ready to go. What is the line there for when the U S is going to get involved in those protests?
We'll take a look. We're watching it very closely. If they start killing people like they have in the past, I think they're gonna get hit very hard by the United States.
Is that, is that
Can I just add something?
ಸೈದ್ಧಾಂತಿಕವಾಗಿ ಟ್ರಂಪ್ ಅನುಸರಿಸ್ತಾ ಇರುವಂತಹ ನೀತಿ ಅಮೆರಿಕ ಹಿಡಿತದ ಮನ್ರೋ ಸಿದ್ಧಾಂತದ ವ್ಯಾಪ್ತಿಯಿಂದ ಹೊರಗಿದೆ. ಆದರೂ ಕಳೆದ ವರ್ಷ ಇರಾನ್ನ ಪರಮಾಣು ಸೌಲಭ್ಯಗಳ ಮೇಲೆ ದಾಳಿಯ ನಂತರ ಟ್ರಂಪ್ ಇರಾನ್ ಆಡಳಿತದ ವಿರುದ್ಧ ಮತ್ತಷ್ಟು ಕ್ರಮ ಕೈಗೊಳ್ಳೋದಾಗಿ ಬೆದರಿಕೆಯನ್ನು ಹಾಕಿದ್ರು. ಇರಾನ್ನ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಅಭಿವೃದ್ಧಿಪಡಿಸುವ ಸಾಮರ್ಥ್ಯವನ್ನ ಇಲ್ಲವಾಗಿಸುವಂತಹ ನಿಟ್ಟಿನಲ್ಲಿ ಇಸ್ರೇಲ್ ದೊಡ್ಡ ಪ್ರಮಾಣದ ಅಭಿಯಾನವನ್ನ ಆರಂಭಿಸಿದ ಹೊತ್ತಿನಲ್ಲಿ ಈ ದಾಳಿಗಳು ನಡೆದವು. ಅದು ಇರಾನ್ ಮತ್ತೆ ಇಸ್ರೇಲ್ ನಡುವೆ ಹನ್ನೆರಡು ದಿನಗಳ ಸಂಘರ್ಷಕ್ಕೆ ಕಾರಣ ಆಯಿತು. ಕಳೆದ ವಾರ ಟ್ರಂಪ್ ಮತ್ತೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ನಡುವೆ ನಡೆದಂತಹ ಸಭೆಯಲ್ಲಿ ಇರಾನ್ ವಿಷಯನೇ ಪ್ರಮುಖ ಆಗಿತ್ತು.
ಅಮೆರಿಕದ ಮಾಧ್ಯಮ ವರದಿಗಳ ಪ್ರಕಾರ ನೇತನ್ಯಾಹು ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇರಾನ್ ಮೇಲೆ ಹೊಸ ದಾಳಿಯ ಸಾಧ್ಯತೆಯ ಬಗ್ಗೆ ಸುಳಿವನ್ನ ನೀಡಿದ್ದಾರೆ. ಆದ್ರೆ ಇರಾನ್ ಮಾತ್ರ ಇಂಥ ದುಸ್ಸಾಹಸದ ವಿರುದ್ಧ ಎಚ್ಚರಿಕೆಯನ್ನ ನೀಡಿದೆ. ಇಸ್ರೇಲ್ನಿಂದ ಈಗಾಗಲೇ ದಾಳಿಗೊಳಗಾದ, ಅಮೆರಿಕದಿಂದ ದಾಳಿಗೊಳಗಾದ ನಂತರವೂ ಕೂಡ ಇರಾನ್ ದಿಟ್ಟ ಉತ್ತರವನ್ನ ನೀಡ್ತಾ ಇದೆ. ಇರಾನ್ನ ಭದ್ರತೆ, ಅದರ ಸ್ವಾತಂತ್ರ್ಯ ಮತ್ತೆ ಅದರ ಪ್ರಾದೇಶಿಕ ಸಮಗ್ರತೆಯನ್ನ ಯಾವುದೇ ಸಂದರ್ಭದಲ್ಲೂ ದಾಟೋದಿಕ್ ಸಾಧ್ಯ ಇಲ್ಲ ಅಂತ ಅದು ಮಂಗಳವಾರ ಬಿಡುಗಡೆ ಮಾಡಿದಂಥ ಹೇಳಿಕೆಯಲ್ಲಿ ತಿಳಿಸಿದೆ. ಯಾವುದೇ ಮುಂದುವರೆದ ಆಕ್ರಮಣ ಮತ್ತೆ ಪ್ರತಿಕೂಲ ಕ್ರಮಗಳಿಗೆ ನಿರ್ಣಾಯಕ ಮತ್ತೆ ಸ್ಪಷ್ಟ ಪ್ರತಿಕ್ರಿಯೆಯನ್ನ ನೀಡಲಾಗುವುದು ಅಂತ ತನ್ನ ಹೇಳಿಕೆಯಲ್ಲಿ ಎಚ್ಚರಿಸಲಾಗಿದೆ. ಇರಾನಿನ ಮಹಿಳೆಯರ ಹತ್ಯೆಗೆ ಪದೇ ಪದೇ ಮತ್ತೆ ಬಹಿರಂಗವಾಗಿ ಜವಾಬ್ದಾರಿಯನ್ನು ವಹಿಸಿಕೊಂಡಿರುವಂತಹ ಇರಾನ್ನ ದೀರ್ಘಕಾಲದ ಶತ್ರುಗಳು ಈಗ ತಮ್ಮ ಬೆದರಿಕೆ ಭಾಷೆಯನ್ನ ಪುನರುಚ್ಚರಿಸುವಂತಹ ಮತ್ತೆ ತೀವ್ರಗೊಳಿಸುವ ಮೂಲಕ ಹಾಗೂ ದೇಶವನ್ನ ಉರುಳಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಅಂತ ಇರಾನ್ ಆರೋಪ ಮಾಡಿದೆ. ಈ ಹೇಳಿಕೆಗಳು ಅಂತಾರಾಷ್ಟ್ರೀಯ ಕಾನೂನಿನ ಸ್ಥಾಪಿತ ತತ್ವಗಳಿಗೆ ಸಂಪೂರ್ಣವಾಗಿ ವಿರುದ್ಧವಾಗಿವೆ. ಇದು ಕೇವಲ ರಾಜಕೀಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಂತಹ ವಿಷಯ ಅಲ್ಲ, ಆದ್ರೆ ಒತ್ತಡ ಮತ್ತೆ ಬೆದರಿಕೆಯ ಉದ್ದೇಶಪೂರ್ವಕ ಒಂದು ತಂತ್ರದ ಭಾಗ ಆಗಿದೆ. ಇದು ಅನಿವಾರ್ಯವಾಗಿ ತೀವ್ರ ಪರಿಣಾಮ ಮತ್ತೆ ಭಾರಿ ಬೆಲೆ ತೆರುವಂತಹ ವಿಷಯವಾಗಲಿದೆ ಅಂತ ಇರಾನ್ ಎಚ್ಚರಿಸಿದೆ. ತಮ್ಮ ವಿರುದ್ಧ ಮಹಾಭಿಯೋಗ ಗೊತ್ತುವಳಿ ತರಬಹುದು ಮತ್ತೆ ತಮ್ಮನ್ನ ಅಧ್ಯಕ್ಷ ಸ್ಥಾನದಿಂದ ತೆಗೆದು ಹಾಕಬಹುದು ಅಂತ ಟ್ರಂಪ್ ಭಯ ಪಡ್ತಿದ್ದಾರೆ. ಅದಕ್ಕಾಗಿಯೇ ಟ್ರಂಪ್ ಮಧ್ಯಂತರ ಚುನಾವಣೆಯಲ್ಲಿ ಗೆಲ್ಲಲೇಬೇಕಾಗಿದೆ. ಗೆಲ್ಲದೇ ಇದ್ರೆ ಅವರನ್ನ ಮಹಾಭಿಯೋಗಕ್ಕೆ ಒಳಪಡಿಸಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಯುದ್ಧದ ವಾತಾವರಣ ಸೃಷ್ಟಿ ಮಾಡೋದು ಅವರಿಗೆ ರಾಜಕೀಯ ಅನಿವಾರ್ಯತೆ ಆಗಿರಬಹುದು. ವೆನೆಜುವೆಲಾ ಅಮೆರಿಕಕ್ಕೆ ಐದು ಕೋಟಿ ಬ್ಯಾರೆಲ್ ತೈಲವನ್ನ ಪೂರೈಸುತ್ತೆ ಮತ್ತೆ ಮಾರಾಟದಿಂದ ಬರುವಂತಹ ಆದಾಯವನ್ನ ತಾನೇ ನಿಯಂತ್ರಿಸೋದಾಗಿ ಟ್ರಂಪ್ ಅವರು ನಿರ್ಲಜ್ಜೆಯಿಂದ ಹೇಳ್ತಾ ಇದ್ದಾರೆ. ವೆನೆಜುವೆಲಾದಲ್ಲಿನ ಅಮೆರಿಕನ್ ತೈಲ ಉದ್ಯಮ ಹದಿನೆಂಟು ತಿಂಗಳೊಳಗೆ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸಲಿದೆ ಅಂತ ಟ್ರಂಪ್ ಹೇಳಿದ್ದ ಸಮಯದಲ್ಲಿ ಅವರ ಈ ಹೇಳಿಕೆಗಳು ಬಂದಿವೆ. ಇದು ವೆನೆಜುವೆಲಾಕ್ಕೆ ಗಮನಾರ್ಹ ಹೂಡಿಕೆಯನ್ನು ತರಲಿದೆ ಅಂತ ಅವರ ನಿರೀಕ್ಷೆ ಆಗಿದೆ. ಆದರೂ ವೆನೆಜುವೆಲಾದ ತೈಲ ಉತ್ಪಾದನೆಯನ್ನ ಅದರ ಹಿಂದಿನ ಮಟ್ಟಕ್ಕೆ ಮುಟ್ಟಿಸೋದಕ್ಕೆ ಹತ್ತಾರು ಶತಕೋಟಿ ಡಾಲರ್ಗಳೇ ಬೇಕಾಗಬಹುದು ಮತ್ತೆ ಒಂದು ದಶಕ ತೆಗೆದುಕೊಳ್ಳಬಹುದು ಅಂತ ವಿಶ್ಲೇಷಕರು ಹೇಳಿದ್ದಾರೆ. ಇನ್ನು ಇಲ್ಲಿ ಅತ್ಯಂತ ಮುಖ್ಯವಾದಂಥ ವಿಷಯ ಏನು ಅಂತ ಅಂದ್ರೆ, ಈ ಸಂಪೂರ್ಣ ಘಟನೆಯಿಂದ ಯಾರಾದ್ರೂ ಹೆಚ್ಚು ವಿಚಲಿತರಾಗಿದ್ದಾರೆ ಅಂತ ಅಂದ್ರೆ ಅದು ಚೀನಾ. ಯಾಕಂದ್ರೆ ಚೀನಾದ ಈ ಇಡೀ ಪ್ರದೇಶದಲ್ಲಿ ವೆನೆಜುವೆಲಾ ಪ್ರಮುಖ ಕಾರ್ಯತಂತ್ರದ ಹಿತಾಸಕ್ತಿಗಳನ್ನ ಹೊಂದಿತ್ತು. ಟ್ರಂಪ್ ಅವರ ಈ ನಡೆ ಚೀನಾಕ್ಕೆ ಹಾನಿ ಮಾಡಿದೆ ಮತ್ತು ಅದಕ್ಕಾಗಿಯೇ ಚೀನಾದ ಪ್ರತಿಕ್ರಿಯೆ ಎಲ್ಲಾ ದೇಶಗಳಿಗಿಂತನೂ ಅತ್ಯಂತ ಕಠಿಣವಾಗಿದೆ. ಅಮೆರಿಕ ವೆನೆಜುವೆಲಾದ ಸಾರ್ವಭೌಮತ್ವ, ಭದ್ರತೆ ಮತ್ತೆ ಕಾನೂನುಬದ್ಧ ಹಕ್ಕುಗಳು ಮತ್ತೆ ಹಿತಾಸಕ್ತಿಗಳನ್ನ ನಿರಂಕುಶವಾಗಿ ತುಳಿದಿದೆ ಮತ್ತೆ ಸಾರ್ವಭೌಮ ಸಮಾನತೆಯ ತತ್ವಗಳನ್ನ ಗಂಭೀರವಾಗಿ ಉಲ್ಲಂಘಿಸಿದೆ ಅಂತ ಚೀನಾ ಹೇಳಿದೆ. ಆಂತರಿಕ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡದೇ ಇರುವ ತತ್ವ, ಅಂತಾರಾಷ್ಟ್ರೀಯ ವಿವಾದಗಳ ಶಾಂತಿಯುತ ಪರಿಹಾರದ ತತ್ವ ಮತ್ತೆ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಬಲ ಪ್ರಯೋಗವನ್ನ ನಿಯಂತ್ರಿಸುವಂತಹ ಮಾನದಂಡಗಳನ್ನ ಕೂಡ ಅದು ಗಂಭೀರವಾಗಿ ಉಲ್ಲಂಘಿಸಿದೆ ಅಂತ ಚೀನಾ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಚೀನಾ ಗಂಭೀರ ಹಿತಾಸಕ್ತಿಗಳನ್ನ ಹೊಂದಿದೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೀನಾದ ಸಹಕಾರದೊಂದಿಗೆ ಪೆರು ಕರಾವಳಿಯಲ್ಲಿ ಬಂದರನ್ನ ನಿರ್ಮಿಸಲಾಯಿತು. ಚೀನಾದ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅದರ ಉದ್ಘಾಟನೆಯಲ್ಲಿ ಭಾಗವಹಿಸಿದ್ರು.
ಈ ಇಡೀ ಪ್ರದೇಶದಲ್ಲಿ ಚೀನಾದ ಹಿತಾಸಕ್ತಿಗಳು ಎಷ್ಟು ಆಳವಾಗಿವೆ ಅನ್ನೋದನ್ನ ಇದು ತೋರಿಸುತ್ತೆ. ಇರಾನ್ನಲ್ಲಿ ಸಂಭವಿಸಿದ ಹಾಗೆ ತನ್ನ ಕಾರ್ಯತಂತ್ರದ ಹಿತಾಸಕ್ತಿಗಳಿಗೆ ಹಾನಿ ಆಗ್ತಾ ಇದೆ ಅಂತ ಚೀನಾ ಭಾವಿಸಿದ್ರೆ ಇದು ಯು ಎಸ್ ಮತ್ತೆ ಚೀನಾ ನಡುವೆ ಗಮನಾರ್ಹ ಮಿಲಿಟರಿ ಉದ್ವಿಗ್ನತೆಗೆ ಕಾರಣ ಆಗಬಹುದು. ವೆನೆಜುವೆಲಾ ವಿಶಾಲವಾದಂತಹ ತೈಲ ನಿಕ್ಷೇಪಗಳನ್ನ ಹೊಂದಿದೆ. ಇದು ವಿಶ್ವದ ಯಾವುದೇ ದೇಶಕ್ಕಿಂತನೂ ದೊಡ್ಡದಾಗಿದೆ. ಲಂಡನ್ ಮೂಲದ ಎನರ್ಜಿ ಇನ್ಸ್ಟಿಟ್ಯೂಟ್ ಪ್ರಕಾರ ವೆನೆಜುವೆಲಾ ಜಾಗತಿಕ ತೈಲ ನಿಕ್ಷೇಪಗಳಲ್ಲಿ ಸರಿಸುಮಾರು ಹದಿನೇಳು ಪರ್ಸೆಂಟ್ ಅಂದ್ರೆ ಸುಮಾರು ಮುನ್ನೂರ ಮೂರು ಬಿಲಿಯನ್ ಬ್ಯಾರೆಲ್ಗಳನ್ನು ಹೊಂದಿದೆ. ಇದು ಸೌದಿ ಅರೇಬಿಯಾಕ್ಕಿಂತನೂ ಮುಂದಿದೆ. ನಿರ್ಬಂಧಗಳಿಂದಾಗಿ ವೆನೆಜುವೆಲಾ ಜಾಗತಿಕ ಮಾರುಕಟ್ಟೆಯಲ್ಲಿ ತನ್ನ ತೈಲವನ್ನ ಮುಕ್ತವಾಗಿ ಮಾರಾಟ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಆಗ ಚೀನಾ ಸಹಾಯ ಮಾಡೋದಕ್ಕೆ ಮುಂದಾಯ್ತು. ಚೀನಾ ವೆನೆಜುವೆಲಾದ ತೈಲ ಖರೀದಿದಾರ ಅಷ್ಟೇ ಅಲ್ಲ, ದೇಶದ ತೈಲದಲ್ಲಿ ಹೂಡಿಕೆ ಮಾಡುವಂತ ಕೆಲವೇ ದೇಶಗಳಲ್ಲಿ ಚೀನಾ ಒಂದಾಗಿದೆ. ವಿದೇಶ ಸಂಬಂಧಗಳ ಮಂಡಳಿಯ ಪ್ರಕಾರ ಎರಡ್ ಸಾವಿರದಲ್ಲಿ ಲ್ಯಾಟಿನ್ ಅಮೆರಿಕದ ಒಟ್ಟು ರಫ್ತಿನಲ್ಲಿ ಚೀನಾದ ಪಾಲು ಎರಡು ಪರ್ಸೆಂಟ್ಗಿಂತನೂ ಕಡಿಮೆ ಇತ್ತು. ಎರಡ್ ಸಾವಿರದ ಇಪ್ಪತ್ತೊಂದರ ಹೊತ್ತಿಗೆ ಚೀನಾ ಮತ್ತೆ ಲ್ಯಾಟಿನ್ ಅಮೆರಿಕದ ನಡುವಿನ ವ್ಯಾಪಾರ ನಾನ್ನೂರ ಐವತ್ತು ಬಿಲಿಯನ್ ಡಾಲರ್ ಮೀರಿದೆ. ಚೀನಾದ ಸರ್ಕಾರಿ ಮಾಧ್ಯಮಗಳ ಪ್ರಕಾರ ಈ ಅಂಕಿಅಂಶ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐನೂರ ಹದಿನೆಂಟು ಬಿಲಿಯನ್ ಡಾಲರ್ಗೆ ಹೆಚ್ಚಾಗಿದೆ. ಕೆಲವು ಅರ್ಥಶಾಸ್ತ್ರಜ್ಞರು ಇದು ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಏಳ್ನೂರು ಬಿಲಿಯನ್ ಡಾಲರ್ ಮೀರಬಹುದು ಅಂತ ಅಂದಾಜು ಮಾಡಿದ್ದಾರೆ. ಇನ್ನು ಚೀನಾ ವೆನೆಜುವೆಲಾದ ಮೇಲಿನ ದಾಳಿಯ ಬಗ್ಗೆ ತುಂಬಾ ಅಸಮಾಧಾನಗೊಂಡಿರೋದಕ್ಕೆ ಇದೇ ಕಾರಣ. ಯಾಕಂದ್ರೆ ದಿನ ಕಳೆದ ಹಾಗೆ ಅಮೆರಿಕ ತನ್ನ ಕಾರ್ಯತಂತ್ರದ ಹಿತಾಸಕ್ತಿಗಳಿಗೆ ಹಾನಿ ಮಾಡ್ತಾ ಇದೆ ಅಂತ ಚೀನಾ ಭಾವಿಸುತ್ತೆ. ಮುಂಬರುವ ದಿನಗಳಲ್ಲಿ ಇದು ಜಗತ್ತಿನಲ್ಲಿ ಹೊಸ ಉದ್ವಿಗ್ನತೆಯನ್ನ ಉಂಟು ಮಾಡಬಹುದಾದಂತಹ ಮತ್ತೆ ಅಮೆರಿಕದ ಈ ಸಾಮ್ರಾಜ್ಯಶಾಹಿ ನೀತಿ ಜಗತ್ತನ್ನ ಮತ್ತೊಂದು ಮಹಾಯುದ್ಧಕ್ಕೆ ತಳ್ಳುವಂತ ಸಾಧ್ಯತೆಯನ್ನ ತಳ್ಳಿ ಹಾಕೋ ಹಾಗಿಲ್ಲ. ವೀಕ್ಷಕರೇ, ಕುರಿತು ನೀವೇನು ಹೇಳ್ತೀರಾ, ನಿಮ್ಗೇನ್ ಅನ್ಸುತ್ತೆ, ಏನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.